ಹಲೋ ಹಾಯ್ ಸ್ನೇಹಿತರೆ, second P U C ಎಲ್ಲ ವಿದ್ಯಾರ್ಥಿಗಳಿಗೆ Education Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Second P U C ವಿದ್ಯಾರ್ಥಿಗಳು two thousand twenty six final exam ಇವಾಗ ಸಮೀಪ ಬರ್ತಾ ಇದೆ. ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ, ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರು, Blueprint ವೈಸ್ ನಮಗೆ ಫೈನಲ್ ಎಕ್ಸಾಮ್ನಲ್ಲಿ ಫಾಲೋ ಮಾಡ್ತಾರಾ ಅಥವಾ ಇಲ್ವಾ ಅಂತ. ಮತ್ತು ಅದೇ ರೀತಿ ಮಾದರಿ ಪ್ರಶ್ನೆ ಪತ್ರಿಕೆ ಒನ್ ಟೂ ತ್ರೀ ಆದಷ್ಟು ಓದಿದರೆ ಎಷ್ಟು ಮಾರ್ಕ್ಸ್ ಬರ್ಬೋದು ಮತ್ತು ನಾವು ಜಸ್ಟ್ ಪಾಸ್ ಕೂಡ ಆಗ್ಬೋದಾ? ಈ ರೀತಿ ಸಾಕಷ್ಟು ವಿದ್ಯಾರ್ಥಿಗಳು ಪ್ರಶ್ನೆ ಕೇಳ್ತಿರಬಹುದು. ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು second P U C two thousand twenty ಸಿಕ್ಸ್ನಲ್ಲಿ ಯಾರೆಲ್ಲ ಪ್ರೈವೇಟ್ ಹಾಗೂ ರಿಪೀಟರ್ಸ್ ಹಾಗೂ ಮತ್ತು ಫ್ರೆಷರ್ಸ್ ಎಲ್ಲ ವಿದ್ಯಾರ್ಥಿಗಳಿದ್ದಾರಲ್ಲ, ಅಂಥ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡ್ಕೊಳ್ಳಿ. ಇವಾಗ ನಿಮ್ಮ ಕಾಲೇಜಿನಲ್ಲಿ ನಿಮಗೆ ಪ್ರಿಪೇಟರಿ ಎಕ್ಸಾಮ್ಗಳು ನಡೆಸ್ತಾ ಇರ್ಬೋದು, ಅಂದರೆ ಪೂರ್ವ ಸಿದ್ಧತಾ ಪರೀಕ್ಷೆಗಳು. ಜನವರಿ ಇಲ್ಲಾಂದರೆ ಡಿಸೆಂಬರ್ನಲ್ಲಿ ಫೈನಲ್ ಎಕ್ಸಾಮ್ ಬರೋಕ್ಕಿಂತ ಮುಂಚೆ ಒಂದು ಪ್ರಿಪೇಟರಿ ಅಂತ, ಅಂದರೆ ಪೂರ್ವ ಸಿದ್ಧತಾ ಪರೀಕ್ಷೆ ಅಂತ ನಡೆಸ್ತಾರೆ. ಅದು ಎಂಬತ್ತು ಮಾರ್ಕ್ಸಿಗೆ ಆಗಿರುತ್ತೆ. ಆ ಎಂಬತ್ತು ಮಾರ್ಕ್ಸ್ಗೆ ಏನು ನಿಮಗೆ ಪೂರ್ವ ಸಿದ್ಧತಾ ಪರೀಕ್ಷೆಗಳು ನಡೆಸಿರ್ತಾರಲ್ಲ, ಅಲ್ಲ ನಿಮ್ಮ ಕಾಲೇಜ್ ಲೆವೆಲ್ನಲ್ಲಿ, ಅಲ್ಲಿ ನಿಮಗೆ as per blue print wise ನಿಮಗೆ ಕ್ವಶನ್ಸ್ಗಳು ಬರುತ್ತೆ. ಇವಾಗ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನಿಮಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಹೇಗೆ ಮೂರು ಮಾದರಿ ಪ್ರಶ್ನೆ ಪತ್ರಿಕೆ ಪ್ರತಿಯೊಂದು ಸಬ್ಜೆಕ್ಟ್ನಲ್ಲಿ ಮತ್ತು ಪ್ರತಿಯೊಂದು ಸಬ್ಜೆಕ್ಟ್ನಲ್ಲಿ ಮೂರು ಮೂರು ನಿಮಗೆ ಬ್ಲೂ ಪ್ರಿಂಟ್ಸ್ ರಿಲೀಸ್ ಮಾಡಿದರು. ಬಟ್ ಈ ವರ್ಷ ಏನಿದೆಯಲ್ಲ, ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ವಾರ್ಷಿಕ ಪರೀಕ್ಷೆಗೆ ಒಂದೇ ಬ್ಲೂ ಪ್ರಿಂಟ್ಸ್ ನಿಮಗೆ ಪ್ರಕಟಣೆ ಮಾಡಿರ್ತಾರೆ. ಸೊ ಡೆಫಿನೆಟ್ಲಿ ನಿಮಗೆ ಏನಿದೆಯಲ್ಲ, ಬ್ಲೂ ಪ್ರಿಂಟ್ ವೈಸೇ ಕೇಳ್ತಾರೆ ಕ್ವಶನ್ಸ್ಗಳು. ಅಥವಾ ಒಂದು ಅಥವಾ ಎರಡು ಕ್ವಶನ್ಸ್ಗಳು ಚೇಂಜಸ್ ಆಗಬಹುದು. ಬಟ್ ನೈಂಟಿ ಪರ್ಸೆಂಟ್ ನಿಮ್ಗೆ ಏನಿದೆಯಲ್ಲ, ಬ್ಲೂ ಪ್ರಿಂಟ್ ವೈಸೇ ಕ್ವಶನ್ಸ್ಗಳು ಬರುತ್ತೆ. As per two thousand twenty ಫೈವ್ನಲ್ಲಿ ಕೂಡ ಆ್ಯಸ್ ಪರ್ ಬ್ಲೂ ಪ್ರಿಂಟ್ ವೈಸೇ ಕ್ವಶನ್ಸ್ಗಳು ಕೇಳಿದರು. ಈ ಬಾರಿ ಕೂಡ two thousand twenty six final exam ಏನು ನಡೆಸ್ತಾರಲ್ಲ, ಅಲ್ಲಿ ಕೂಡ ನಿಮಗೆ ಆ್ಯಸ್ ಪರ್ ಬ್ಲೂ ಪ್ರಿಂಟ್ ವೈಸೇ ಕ್ವಶನ್ಸ್ಗಳು ಕೇಳಲಾಗುವುದು, ಆಯಿತಾ? ಮತ್ತು ಇನ್ನೊಂದು ಏನಂದರೆ, ಇವಾಗ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಮತ್ತು ಎರಡು ಮತ್ತು ಮೂರು ಓದಿದರೆ ಡೆಫಿನೆಟ್ಲಿ ನೀವು ಪಾಸ್ ಅಂತೂ ಆಗಿ ಆಗ್ತೀರಾ. ಜಸ್ಟ್ ಪಾಸ್ ಅಂದರೆ ಯಾರೆಲ್ಲ ಆಗ್ಬೇಕಂತ ಅನ್ಕೋದಿಲ್ಲ, ಜಸ್ಟ್ ಪಾಸ್ ಆರಾಮಾಗಿ ಆಗ್ತಾರೆ ಈ ಮೂರು ಮಾದರಿ ಪ್ರಶ್ನೆ ಪತ್ರಿಕೆ. ಪ್ಲಸ್ ನಾನು ನಿಮ್ಗೆ ಏನು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಹೇಳ್ತೀನಿ ಇವಾಗ ಮುಂಬರುವ ಎಲ್ಲ ಕ್ಲಾಸ್ಗಳಲ್ಲಿ. ಎಲ್ಲ ವಿದ್ಯಾರ್ಥಿಗಳು ಗಮನ ಇಟ್ಟು ಕೇಳಿ. ನಾನು ಏಯ್ಟಿ ಔಟ್ ಆಫ್ ಏಯ್ಟಿ ವಿಡಿಯೋಗಳು ಮಾಡಬೇಕು, ಇನ್ನು ವಿಡಿಯೋಗಳು ಮಾಡ್ತೀನಿ. ಪ್ರೈವೇಟ್ ಹಾಗೂ ರಿಪೀಟರ್ಸ್ ಹಾಗೂ ಮತ್ತು ಫ್ರೆಷರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಡೆಫಿನೆಟ್ಲಿ ನನ್ನ ಕ್ಲಾಸ್ಗಳು ಹೆಲ್ಪ್ ಆಗಿ ಆಗುತ್ತೆ. ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ವಾರ್ಷಿಕ ಪರೀಕ್ಷೆಯಲ್ಲಿ ಒಳ್ಳೆಯ ಫಲಿತಾಂಶ ಕೂಡ ಮಾಡ್ಕೋತೀರಾ. ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲ ವಿಡಿಯೋಗಳು ಬರ್ತಾ ಇರುತ್ತೆ. ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆ one two three very very important ಆಗಿರುತ್ತೆ. ನಾನು ಏನು ಹೇಳ್ತೀನಿ ಆದಷ್ಟು ಗಮನ ಇಟ್ಟು ಕ್ಲಾಸ್ನಲ್ಲಿ ಕೇಳಿ ಸಾಕು, ಮತ್ತೇನಿಲ್ಲ. ಯಾರಿಗೆಲ್ಲ ಕಠಿಣ ಅನಿಸ್ತಾ ಇರುತ್ತೆ ಕೆಲವೊಂದು ಸಬ್ಜೆಕ್ಟ್ಗಳು, ಆ ಎಲ್ಲ ಸಬ್ಜೆಕ್ಟ್ಗಳಿಗೆ ಸಂಬಂಧಪಟ್ಟಂತೆ ನಾನು ಇಲ್ಲಿ ಕ್ಲಾಸ್ಗಳು ಮಾಡ್ತೀನಿ. ಈಸಿ ವೇನಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಅದೇ ಯಾರಿಗೆಲ್ಲ ಇಂಗ್ಲೀಷ್ ಗ್ರಾಮರ್ ಬರಲ್ಲ, ಕೆಲವೊಂದು ವಿದ್ಯಾರ್ಥಿಗಳಿಗೆ ಅಕೌಂಟೆನ್ಸಿ ಸಿಕ್ಸ್ ಮಾರ್ಕ್ಸ್ ಮತ್ತು ಟ್ವೆಲ್ ಮಾರ್ಕ್ಸ್ ಪ್ರಾಬ್ಲಮ್ಗಳು ಸೊಲ್ಯೂಷನ್ ಮಾಡೋಕ್ಕೆ ಬಹಳ ಕಷ್ಟ ಆಗ್ತಾ ಇರುತ್ತೆ. ಕೆಲವೊಂದು ವಿದ್ಯಾರ್ಥಿಗಳು ಪೊಲಿಟಿಕಲ್ ಸೈನ್ಸ್, ಸೊಸೈಲಜಿನಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಯಾವುದು, ಯಾಕಂದರೆ ಅಲ್ಲಿ ಬಹಳ ಪಾಯಿಂಟ್ಸ್ಗಳು ಬರುತ್ತೆ, ಯಾವುದು ಹಾಕಿ ಬರೀಬೇಕು. ಕೆಲವೊಂದು ವಿದ್ಯಾರ್ಥಿಗಳಿಗೆ ಇತಿಹಾಸ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಬೇಕು. ಎಲ್ಲ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಆರ್ಟ್ಸ್ ಮತ್ತು ಕಾಮರ್ಸ್ ಎಲ್ಲ ವಿದ್ಯಾರ್ಥಿಗಳ ಸಬ್ಜೆಕ್ಟ್ ವೈಸ್ ನಾನು ಇಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ತರಗತಿಗಳು ಮಾಡ್ತೀನಿ, don't worry. ಮತ್ತು ಸೈನ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ನೋಟ್ಸ್ಗಳು ಮತ್ತು ಪಿ ಡಿ ಎಫ್ಸ್ಗಳು ನಾನು ಟೆಲಿಗ್ರಾಮ್ ಗ್ರೂಪ್ Education Kannada ಅಂತ ನಮ್ಮದು ಟೆಲಿಗ್ರಾಮ್ ಗ್ರೂಪ್ ಏನಿದೆಯಲ್ಲ, ಅಲ್ಲಿ ಸೆಂಡ್ ಮಾಡ್ತೇನೆ, don't worry, ಆಯಿತಾ? ಪಿ ಸಿ ಎಂ ಬಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ನಾನು ಹೇಳ್ಕೊಡ್ತೀನಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ.
ಸಿಗೋಣ. ನಾನು ಬೇರೆ ಬೇರೆ ವಿಡಿಯೋಗಳು ಅಪ್ಲೋಡ್ ಮಾಡ್ತಾ ಇರ್ತೇನೆ. ಇವಾಗ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಎಲ್ಲ ವಿದ್ಯಾರ್ಥಿಗಳು ಲೈವ್ ಸೆಷನ್ಗೆ ಜಾಯ್ನ್ ಆಗ್ತಾ ಇರಿ, ಆಯಿತಾ? Blueprint ವೈಸೇ ನಿಮಗೆ ಬರುತ್ತೆ, ಆಯಿತಾ? Blueprint ಪ್ರಕಾರನೇ ಬರುತ್ತೆ ಕ್ವಶನ್ಸ್ಗಳು. ಏನು ವರಿ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಕಠಿಣತೆ ಇದ್ದೇ ಇರುತ್ತೆ ಪೇಪರ್, ಬಟ್ ಕೆಲವೊಂದು ಕ್ವಶನ್ಸ್ಗಳು ನಾವು ಏನು ಇವಾಗ ಅಭ್ಯಾಸ ಮಾಡ್ತೀವಲ್ಲ, ಆ ಕ್ವಶನ್ಸ್ಗಳು ಡೆಫಿನೆಟ್ಲಿ ಬಂದೇ ಬರುತ್ತೆ, ಆಯಿತಾ? ನಾವು ಅಭ್ಯಾಸ ಮಾಡೋಣ, ಅವೇ ಕ್ವಶನ್ಸ್ಗಳು ಬರುತ್ತೆ. ಒಂದೆರಡು ಅಥವಾ ಮೂರು ಪ್ರಶ್ನೆಗಳು ನಿಮಗೆ ಏನಿದೆಯಲ್ಲ, ಆ, ಇವಾಗ ಸೆಕ್ಷನ್ ವೈಸ್ನಲ್ಲಿ ಸ್ವಲ್ಪ ಕಠಿಣತೆ ಅಂದರೆ ಅವರೇಜ್ ಈ ರೀತಿ ಕ್ವಶನ್ಸ್ಗಳು ತೆಗಿತಾರೆ ಮತ್ತು ಕಠಿಣತೆ ಕೂಡ ಇರುತ್ತೆ. ಬಟ್ ಕಠಿಣತೆ ಅಷ್ಟು ಇರಲ್ಲ, ಅಂದರೆ ಎವರೇಜ್ ಲೆವೆಲ್ನಲ್ಲಿ ಕ್ವಶನ್ಸ್ಗಳು ತೆಗಿತಾರೆ. Don't worry. ನಾನು ಏನು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಹೇಳ್ತೀನಲ್ಲ, ಅದಷ್ಟು ಫಾಲೋ ಮಾಡಿ, ಆಯಿತಾ? ಎಲ್ಲ ವಿದ್ಯಾರ್ಥಿಗಳಿಗೆ ನೋಡಿ ಶೇರ್ ಮಾಡಿ. Thank you.